ಅಕ್ರಮ ಕಲ್ಲಿದ್ದಲು ನಿಯಂತ್ರಣಕ್ಕೆ ಜನಪ್ರತಿನಿಧಿಗಳು ಕ್ರಮವಹಿಸಿ ಇದರಲ್ಲಿ ಭಾಗಿಯಾದ ಪವರ್ ಮೇಕ್ ಪ್ರಾಜೆಕ್ಟ್ ಲಿಮಿಟೆಡ್ ವ್ಯವಸ್ಥಾಪಕ ನಿರ್ದೇಶಕರಾದ ಕಿಶೋರ್ ಬಾಬು ಮತ್ತು ಪವರ್ ಮೇಕ್ ಮ್ಯಾನೇಜರ್ ಸುರೇಂದ್ರನಾಥ್ ಕೆ ಹಾಗೂ ಸಹಾಯಕ ಮೇಲ್ವಿಚಾರಕ ಹರಿಕೃಷ್ಣ ಇವರ ವಿರುದ್ಧ ತಕ್ಷಣವೇ ಕ್ರಿಮಿನಲ್ ಪ್ರಕರಣ ದಾಖಲಿಸಬೇಕು, ತಪ್ಪಿತಸ್ಥ ಅಧಿಕಾರಿಗಳನ್ನು ಸೇವೆಯಿಂದ ಅಮಾನತ್ ಮಾಡಬೇಕು ಎಂದು ಆಗ್ರಹಿಸಿ ಡಿಸೆಂಬರ್ 22ರಂದು ವೈಟಿಪಿಎಸ್ ಆಡಳಿತ ಮಂಡಳಿ ಮುಂದೆ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ನಡೆಸಲಾಗುವುದು ಎಂದು ಕರ್ನಾಟಕ ದಲಿತ ಸಂಘಟನೆಗಳ ಒಕ್ಕೂಟ ಜಿಲ್ಲಾ ಸಂಚಾಲಕರಾದ ಎಸ್ ನರಸಿಂಹಲು ಎಚ್ಚರಿಸಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಟೆಂಡರ್ ರದ್ದುಪಡಿಸಲು ಮತ್ತು ಇಲಾಖೆಯ ಮಾನದಂಡ ನಿಯಮಗಳನ್ನು ಉಲ್ಲಂಘಿಸಿ ಕಾನೂನು ಬಾಹಿರವಾಗಿ ಸವರಿ ಕಲ್ಲಿದ್ದಲನ್ನು ಅಕ್ರಮವಾಗಿ ಹೊರಕ್ಕೆ ಸಾಗಿಸುತ್ತಿರುವ ವೈಟಿಪಿಎಸ್ ಆಡಳಿತ ಕಾರ್ಯನಿರ್ವಾಹಕ ನಿರ್ದೇಶಕರು ಮತ್ತು ಮುಖ್ಯ ಇಂಜಿನಿಯರರು ಹಾಗೂ ಅಧೀಕ್ಷಕ ಇಂಜಿನಿಯರರು, ಸಹಾಯಕ ಅಭಿಯಂತರರನ್ನು ತಕ್ಷಣ ಸೇವೆಯಿಂದ ಅಮಾನತ್ ಮಾಡುವಂತೆ ಒತ್ತಾಯಿಸಿ ಧರಣಿ ನಡೆಯಲಿದೆ ಎಂದರು. ಕಳೆದ 2 ವರ್ಷಗಳಿಂದ ಪ್ರತಿದಿನ 300 ಟನ್ ಕಲ್ಲಿದ್ದಲು ಅಕ್ರಮವಾಗಿ ಸಾಗಾಣಿಕೆ ಮಾಡಲಾಗುತ್ತಿದೆ. ಇದರಿಂದ ವಿದ್ಯುತ್ ಪೂರೈಕೆಯಲ್ಲಿ ವ್ಯತ್ಯಯಗೊಂಡು ರೈತರಿಗೆ ತೀವ್ರ ತೊಂದರೆಯಾಗುತ್ತಿದೆ ಎಂದರು. ರಾಯಚೂರು ಜಿಲ್ಲೆಯ ಎರ್ಮಾರ್ಸ್ ವೈಟಿಪಿಎಸ್ ವಿದ್ಯುತ್ ಶಾಖೋತ್ಪನ್ನ ಸ್ಥಾವರ ಘಟಕಕ್ಕೆ ಕಲ್ಲಿದ್ದಲು ಸರಬರಾಜು ಮಾಡುವ power make project limited company ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ತೊಡಗಿದೆ ಎಂದರು. ಎರ್ಮಾರ್ಸ್ ವೈಟಿಪಿಎಸ್ಗೆ ಕಲ್ಲಿದ್ದಲು ಸರಬರಾಜು ಮಾಡಲು 4 ವರ್ಷದ ಅವಧಿಗೆ ಗುತ್ತಿಗೆ ಪಡೆಯಲಾಗಿದೆ. ತೆಲಂಗಾಣ ಮತ್ತು ಆಂಧ್ರಪ್ರದೇಶ ಹಾಗೂ ಇತರೆ ರಾಜ್ಯಗಳಿಂದ ದಿನನಿತ್ಯ ಸಾಕಷ್ಟು ಕಲ್ಲಿದ್ದಲು ಖರೀದಿಸಿ ರಾಯಚೂರಿನ ಎರ್ಮರ್ಸ್ ವೈಟಿಪಿಎಸ್ ವಿದ್ಯುತ್ ಸ್ಥಾವರ ಘಟಕಕ್ಕೆ ಬೃಹತ್ ವ್ಯಾಗನ್ ರೈಲುಗಳ ಮೂಲಕ ಸಂಪೂರ್ಣ ಕಲ್ಲಿದ್ದಲು ಸರಬರಾಜು ಮಾಡುವ ಜವಾಬ್ದಾರಿ power make project limited company ವಹಿಸಲಾಗಿದೆ. ವಿದ್ಯುತ್ ಸ್ಥಾವರ ಘಟಕದ ಕಲ್ಲಿದ್ದಲನ್ನು ಗುತ್ತಿಗೆ ಪಡೆದ ಪವರ್ ಮೇಕ್ ಪ್ರಾಜೆಕ್ಟ್ ಲಿಮಿಟೆಡ್ ಅಧ್ಯಕ್ಷರು ಹಾಗೂ ವ್ಯವಸ್ಥಾಪಕ ನಿರ್ದೇಶಕರಾದ ಕಿಶೋರ್ ಬಾಬು ಮತ್ತು ಪವರ್ ಮೇಕ್ ಪ್ರಾಜೆಕ್ಟ್ ಲಿಮಿಟೆಡ್ ನಿರ್ವಾಹಕ ವ್ಯವಸ್ಥಾಪಕ ಸುರೇಂದ್ರನಾಥ್ ಕೆ, ಸಹಾಯಕ ಮೇಲ್ವಿಚಾರಕರಾದ ಹರಿಕೃಷ್ಣ ಇವರು ಕಲ್ಲಿದ್ದಲನ್ನು ಸಂಪೂರ್ಣ ಅನ್ಲೋಡ್ ಮಾಡದೆ ಸದರಿ ಕಲ್ಲಿದ್ದಲನ್ನು ವ್ಯಾನ್ಗಳಲ್ಲಿ ಉಳಿಸಿ ಸರ್ಕಾರಕ್ಕೆ ಭಾರಿ ನಷ್ಟವನ್ನುಂಟು ಮಾಡಿದ್ದಾರೆ ಎಂದು ಆರೋಪಿಸಿದರು. ಸಚಿವರು ಮತ್ತು ಯುವ ಮುಖಂಡರ ಹೆಸರು ದುರುಪಯೋಗ ಮಾಡಿಕೊಂಡು ಅಕ್ರಮವಾಗಿ ಕಲ್ಲಿದ್ದಲು ಸಾಗಾಣಿಕೆ ಮಾಡಲಾಗುತ್ತಿದೆ ಎಂದು ಆರೋಪಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಸಂಚಾಲಕ ಎಲ್ಬಿ ಸುರೇಶ್, ಹನ್ಮೇಶ್ ಆರೋಲಿ, ಫಕ್ರುದ್ದೀನ್ ಅಲಿ ಅಹಮದ್, ನಾಗೇಂದ್ರ, ರಾಜು, ದೇವಪುತ್ರ, ಹನುಮೇಶ್, ಭೀಮಣ್ಣ ಉಪಸ್ಥಿತರಿದ್ದರು.
ಮಾತ್ರ ಅದು ಬಂದಾಗ್ತದೆ, ಒಂದೇ ವಾರ ಬಂದಾಗ್ತದೆ. ಮತ್ತೆ ತದನಂತರ ಪುನರ್ ತಮ್ಮ ತಮ್ಮ ಕೆಲಸಗಳನ್ನು ಪುನಃ ಮಾಡ್ಕೊಂಡ್ ಬರ್ತಾರೆ. ಇದ್ರ ಉದ್ದೇಶ ಏನು? ಜಿಲ್ಲಾಡಳಿತ ಯಾವ ದಿಕ್ಕಿಗೆ ಸಾಗ್ತಾ ಇದೆ? ಜಿಲ್ಲಾ ಪೊಲೀಸ್ ಇಲಾಖೆ ಯಾವ ದಿಕ್ಕಿಗೆ ಸಾಗ್ತಾ ಇದೆ? ಪೊಲೀಸ್ ಇಲಾಖೆಯ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಗಮನಕ್ಕೆ ತಗೊಂಡ್ಬಂದಿದ್ವಿ. ಸರ್, ರೈಲ್ವೆ ನಿಲ್ದಾಣ, ಯರಮರಸ್ ರೈಲ್ವೆ ನಿಲ್ದಾಣದಿಂದ ಅಕ್ರಮ ಕಲ್ಲಿದ್ದಲು ಇವತ್ತು ಸಂಗ್ರಹಣೆ ಮಾಡಿ ಇವತ್ತು ರಾಯಚೂರು ನಗರದಲ್ಲಿ, ರಾಯಚೂರು ತಾಲೂಕಿನಲ್ಲಿರ್ತಕ್ಕಂಥ ಇಟ್ಟಂಗಿ ಭಟ್ಟಿಗಳಿಗೆ ಪಕ್ಕದ ರಾಜ್ಯದ ತೆಲಂಗಾಣ ರಾಜ್ಯದ ಕೃಷ್ಣಾದಲ್ಲಿ ಒಂದು ಪ್ಲಾಂಟ್ ಇದೆ, ಆ ಪ್ಲಾಂಟಿಗೆ ಸಪ್ಲೈ ಮಾಡ್ತಾ ಇದ್ದಾರೆ. ಅದನ್ನ ಯಾವುದೇ ರೀತಿ ರಾಯಲ್ಟಿ ಇಲ್ಲ, ಯಾವುದೇ ಪರ್ಮಿಷನ್ ಇಲ್ಲ. ರೋಡ್ ಮೇಲೆ ರಾಜಾರೋಷವಾಗಿ ಟಿಪ್ಪರ್ಗಳ ಮೂಲಕ, ಲಾರಿಗಳ ಮೂಲಕ ಕಲ್ಲಿದ್ದಲು ಸಂಗ್ರಹಣೆ ಮಾಡ್ಕೊಂಡು ತಗೊಂಡು ಹೋಗ್ತಾ ಇದ್ದಾರೆ. ಅದನ್ನ ಫಸ್ಟ್ ಆ ಗಾಡಿಗಳನ್ನ ಲೈನ್ ಮಾಡಿ.
इस वीडियो को लाइक करें, हमारे चैनल को सब्सक्राइब करें और बेल आइकन जरूर प्रेस करें हमारी न्यू वीडियो सबसे पहले देखने के लिए।